ವೀಕ್ಷಕರೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅಂದಾಗೆ ಈ ವಿಡಿಯೋ ಮಾಡೋಣ ಅಂತ ಕೂತ್ಕೊಂಡಾಗ್ಲೇ ಒಂಚೂರು ಮಕ್ಕಳು ಮರಿ ನಾಯಿಗಳು ಬೊಗಳೋದು ಹೀಗೆ ಎಲ್ಲ ಆಗ್ತಾ ಇರುತ್ತೆ, ಡಿಸ್ಟರ್ಬ್ ಆಗ್ತಾ ಇರುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮಕ್ಕಳು ಗಲಾಟೆ ಮಾಡ್ತಾನೆ ಇರ್ತಾರೆ, ನಾಯಿ ಬೊಗಳ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಂದಾಗೆ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಅಹಂಕಾರ ಅಂತ. ನೋಡಿ, ಎಲ್ರಿಗೂ ಅಹಂ ಅನ್ನೋದು ಇರಲೇಬೇಕು ಅಲ್ವೇ? ಅಹಂ ಬ್ರಹ್ಮಾಸ್ಮಿ ಅಂತ ಆಗಬೇಕೇ ಹೊರತು ಅದು ಅಹಂಕಾರ ಆಗಬಾರ್ದು. ಅಹಂಗೆ ನಾವು ಖಾರ ಹಚ್ಚೋದು ಬೇಡ ಅಲ್ವೇ? ಈಗ ನೋಡಿ, ಶ್ರೀಕೃಷ್ಣ ವಿದುರನ ಮನೆಗೆ ಹೋದ. ಆದರೆ ಮಹಾರಾಜನಾಗಿದ್ದ ದುರ್ಯೋಧನ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಲಿಲ್ಲ. ಯಾಕೆ? ಯಾಕೆ ಅಂದರೆ ವಿದುರನಿಗೆ ಅಹಂಕಾರ ಅನ್ನೋದಿರಲಿಲ್ಲ. ಅವನಲ್ಲಿ ಹೇಗೆ ಆಸ್ತಿ ಅಂತಸ್ತು ಏನೂ ಇರಲಿಲ್ಲ, ಹಾಗೆ ಅಹಂಕಾರನೂ ಇರಲಿಲ್ಲ. ಕೇವಲ ಭಕ್ತಿ ಇತ್ತು, ಕರ್ತವ್ಯ ಪ್ರಜ್ಞೆ ಇತ್ತು. ಆದರೆ ದುರ್ಯೋಧನನಿಗೆ ಹಾಗಲ್ಲ, ಅವನಿಗೆ ಅಹಂಕಾರದ ಒಂದು ಪ್ರತಿರೂಪವೇ ಆಗಿಬಿಟ್ಟಿದ್ದ. ಹೀಗಾಗಿ ನಮಗೆ ದೇವರು ಸಿಗಬೇಕು ಅಂದರೆ ಅಥವಾ ಒಳ್ಳೆಯವರ ಸಹವಾಸ ಸಿಗಬೇಕು ಅಂದರೆ ಅಹಂಕಾರವನ್ನು ಬಿಡಬೇಕು. ನೋಡಿ ವೀಕ್ಷಕರೇ, ಏನಂತೀರಿ?
ಓಹೋಹೋಹೋ, ಏನು ಶಾಂತ ಆಂಟಿ, ರೀಲ್ಸ್ ಮಾಡ್ತಾ ಇದ್ದೀರಾ?
ಹೌದು ವಿಮಲಾ, ನಿಂದು ನೀನೇ ರೀಲ್ಸ್ ಮಾಡಿದೆ ಇವತ್ತು ಅಥವಾ ಇನ್ನೂ ಅಡುಗೆ ಊಟ ಮುಗ್ದಿಲ್ವಾ?
ಅಡುಗೆ ಊಟ ಎಲ್ಲ ಆಯಿತು ಆಂಟಿ. ಆದರೆ ನಿಮ್ಮನ್ನು ನೋಡಿದ್ರೆ ನನಗೆ ಅಯ್ಯೋ ಪಾಪ ಅನಿಸುತ್ತೆ. ನೀವು ಇಷ್ಟು ವರ್ಷದಿಂದ ವಿಡಿಯೋ ಮಾಡ್ತಾ ಇದ್ದೀರಾ, ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನಿಮಗೆ, ಎಷ್ಟು ಜನ ಮಹಾ ನಿಮ್ಮ ವಿಡಿಯೋ ನೋಡ್ತಾರೆ ಆಂಟಿ?
ಅಯ್ಯೋ, ಅದ್ಯಾಕೆ ವಿಮಲಾ ಹಾಗೆ ವ್ಯಂಗ್ಯವಾಗಿ ಮಾತಾಡ್ತೀಯಾ? ಎಷ್ಟು ಜನ ನೋಡಲಿ ಬಿಡು. ನೋಡಮ್ಮ, ನನಗಂತೂ ಬೇರೆಯವ್ರ ಥರ ಈ ಏನೋ ಇಲ್ದಿದ್ದೆಲ್ಲ ವಿಷಯ ತೆಗೆದು ಗೋಳು ಇಲ್ಲ ಗಂಡದ ಮೇಲೆ ದೂರ ಹೇಳೋದು ಏನೇನೋ ಇಲ್ದಿದ್ದೆಲ್ಲ ಮಾಡೋದು ನಂಗೆ ಬರಲ್ಲಮ್ಮ. ನನಗೆ ಏನು ವಿಷಯ ಮನಸ್ಸಿಗೆ ಬರುತ್ತೋ ಅಷ್ಟೇ ನಾನು ಮಾತಾಡ್ತೀನಿ. ಎಷ್ಟು ಜನ ನೋಡ್ತಾರೋ ನೋಡಿ.
ನಾನಂತೂ ಇನ್ನೂ ಯೂಟ್ಯೂಬ್ ಶುರು ಮಾಡಿ ಏನು ಮಹಾ ಅಂದರೆ ಒಂದೆರಡು ವಾರ ಆಗಿರ್ಬೋದು. ನನಗಾಗಲೇ ಬೇಕಾದಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ಸು ಇದ್ದಾರೆ, ಗೊತ್ತಾ ಆಂಟಿ? ನೀವು ಹೀಗೆ ಪುರಾಣ ಅದು ಇದು ಹೇಳ್ತಾ ಇದ್ದರೆ ಯಾರೂ ನೋಡಲ್ಲ, ಗೊತ್ತಾಯ್ತಾ?
ಅಲ್ಲ, ನೀನು ಹೇಳೋದು ನಿಜವೇ. ಈ ಜನಗಳು ಹೇಗೆ ಅಂದರೆ ವಲ್ಗರ್ ವಿಡಿಯೋಗಳನ್ನ ನೋಡಿಬಿಟ್ಟು ಅಯ್ಯೋ ಅಸಹ್ಯ ಅಂತಾರೆ, ಅದನ್ನೇ ನೋಡ್ತಾ ಇರ್ತಾರೆ. ನಾವೇನೋ ಒಂದು ಒಳ್ಳೇದು ಹೇಳಿದ್ರೆ ಅದು ನೋಡೋದಿಲ್ಲ. ನೋಡಮ್ಮ, ಆದರೂ ಪರವಾಗಿಲ್ಲ, ನಾನಂತೂ ನಂದು ಏನು ನಿಯಮ ಇದೆ ಅದನ್ನು ಬಿಡೋದಿಲ್ಲ. ನನಗೆ ಏನು ಹೇಳಬೇಕು ಅನಿಸುತ್ತೋ ಅದನ್ನಷ್ಟೇ ಹೇಳ್ತೀನಿ. ನನಗೆ ಬೇರೆಯವ್ರ ಥರ ವಿಡಿಯೋ ಮಾಡೋಕ್ಕೆ ಬರಲ್ಲ, ಮಾಡಬೇಕು ಅಂತ ಅನಿಸೋದು ಇಲ್ಲ. ನಿನ್ನನ್ನು ನಾನೇನು ಕಾಪಿ ಮಾಡೋಕ್ಕಾಗೋಲ್ಲಮ್ಮ.